Welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ನಾನು ಮೊನ್ನೆ harapanahalli ವಿಡಿಯೋ ಮಾಡಿದ್ದೆ, ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಅದ್ರಲ್ಲಿ ನಾನು ಕೊನೆಗೆ ಹೇಳಿದ್ದೆ, harapanahalliಯಲ್ಲಿ ಸಾಹಿತಿಗಳಿದ್ದಾರೆ, ಎಜುಕೇಶನ್ ಅಲ್ಲಿ ಮುಂದಿದೆ, ಸ್ಪೋರ್ಟ್ಸ್ ಅಲ್ಲಿ ಮುಂದಿದೆ, ಹಾಗೆ ಯಾರೇ ಬಂದ್ರು ಕೂಡ ಫಸ್ಟ್ ಊಟದ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ದೆ ಅಲ್ವಾ. ಸೊ ಈಗ ಮೊದಲನೇದಾಗಿ ನಾನು ಫುಡ್ ಡಿಪಾರ್ಟ್ಮೆಂಟ್ ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಯಾರೇ ಹೊಸದಾಗಿ ಬಂದ್ರು ಕೂಡ harapanahalliಗೆ ಅಥವಾ ಎಲ್ಲಾದ್ರೂ ಕೂಡ ಎಲ್ಲೇ ಹೋದ್ರು ಕೂಡ ಊಟದ ಬಗ್ಗೆ ಯೋಚನೆ ಮಾಡ್ತಾರಲ್ವಾ, ಅದ್ರ ಬಗ್ಗೆ ನಾನು ಹೇಳಕ್ ಬರ್ತಾ ಇದ್ದೀನಿ ಇವಾಗ. ಇವಾಗ ನಾನು ಮೊನ್ನೆ ಹೇಳಿದ್ದೆ, ಇದು ಆಕ್ಚುಲಿ ಇದು ಹರಿಹರಿಂದ harapanahalliಗೆ ಬರೋ ರೋಡ್ ಇದು. ಈ ರೋಡ್ ಅಲ್ಲಿ ಒಂದು ಹೋಟೆಲ್ ಸಿಗುತ್ತೆ ಅಂತ ಹೇಳಿದೆ ನಿಮ್ಗೆ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್, ಅದು ಮಧು ಹೋಟೆಲ್ ಅಂದ್ಬಿಟ್ಟು. ಆ ಕಡೆದ ಬರ್ತಾ ಹೊಸಪೇಟೆಯಿಂದ harapanahalliಗೆ ಬರ್ತಾ ಅಭಿರುಚಿ ಹೋಟೆಲ್ ಅಂತ ಬರ್ತಿತ್ತು, ಅದನ್ನ ಆಲ್ರೆಡಿ ನಿಮ್ಗೆ ತೋರಿಸಿದೀನಿ. ಇವಾಗ ಮಧು ಹೋಟೆಲ್ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ವಾ, ಇದೇ ಮಧು ಹೋಟೆಲ್ ಅಂದ್ಬಿಟ್ಟು. ಇದು ಹರಿಹರಿಂದ harapanahalli ಬರ್ಬೇಕಾದ್ರೆ ಎಂಟ್ರೆನ್ಸ್ ಅಲ್ಲೇ ಇದೆ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್. ಊಟ ಅಂತೂ ತುಂಬಾ ಚೆನ್ನಾಗಿರುತ್ತೆ. harapanahalli ತಾಲೂಕಲ್ಲೇ ಓಲ್ಡೆಸ್ಟ್ ಹೋಟೆಲ್ ಅಂದ್ರೆ ಇದೆ ಅನ್ಸುತ್ತೆ ಮೋಸ್ಟ್ಲಿ. ಓಕೆ, ಮಧು ಹೋಟೆಲ್ ನೋಡಿದ್ರಲ್ವಾ, harapanahalli ತಾಲೂಕಲ್ಲಿ ಓಲ್ಡೆಸ್ಟ್ ಹೋಟೆಲ್ ಅನ್ಸುತ್ತೆ. ಮುಂಚೆ ಇದ್ದಾನು ಕೂಡ ಇದೆ. ಮೊದ್ಲು ನಾವೀಗ ಏನ್ ಪರಿಚಯ ಮಾಡ್ತೇನೆ ಅಂದ್ರೆ, ದೊಡ್ಡ ದೊಡ್ಡ ಹೋಟೆಲ್ ಹೆಂಗಿದ್ರು ಎಲ್ರಿಗೂ ಗೊತ್ತಿರುತ್ತೆ. ಈಗ ಚಿಕ್ಕ ಚಿಕ್ಕ ಹೋಟ್ಲ್ ಬಗ್ಗೆ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಅಂದ್ರೆ Street food, ಬೀದಿ ವ್ಯಾಪಾರಿಗಳು ಯಾವ ತರ ಜೀವನ ಕಟ್ಕೊಂಡಿದ್ದಾರೆ harapanahalli ತಾಲೂಕಲ್ಲಿ ತೋರಿಸ್ತಾ ಬಂದಿದ್ದೀನಿ. ಅವ್ರನ್ನೇ ಕೇಳ್ಬಿಡೋಣ ಹೆಂಗಿದೆ ಅವ್ರ ಜೀವನ, ಮತ್ತೆ ಏನೇನ್ ಸಿಗುತ್ತೆ ಅಲ್ಲಿ, ಬೀದಿ ವ್ಯಾಪಾರಿಗಳ ಹತ್ರ ಏನೇನ್ ತಿನ್ನಕ್ ಸಿಗುತ್ತೆ ಅಂತ ಕೇಳ್ಬಿಡೋಣ. egg rice ಅಂಗಡಿ ಹೆಸರು ಶ್ರೀ ದುರ್ಗಾಂಬಾ ಚಿಕನ್ ಬಿರಿಯಾನಿ ಮತ್ತು egg rice ಸೆಂಟರ್ ಅಂದ್ಬಿಟ್ಟು ಅಂಗಡಿ ಹೆಸರು. ಮೊದಲನೇದಾಗಿ ಇಲ್ಲೇ ಬರುತ್ತೆ, ADB college ಇದೆ ಇಲ್ಲಿ. ಕಾಲೇಜಲ್ಲಿ ಸ್ಟಾರ್ಟಿಂಗ್ ಬರ್ತಾನೆ ಅಂಗಡಿ ಸಿಗುತ್ತೆ. ಅವ್ರನ್ನೇ ಕೇಳ್ಬಿಡೋಣ ಯಾವ ತರ ವ್ಯಾಪಾರ ನಡೀತೆ, ಏನೇನ್ ತಿನ್ನಕ್ ಸಿಗುತ್ತೆ ಅಂತ. ಎಷ್ಟು ವರ್ಷದಿಂದ ಈ ಅಂಗಡಿ ನಡೆಸ್ತಾ ಇದ್ದಾರೆ?
ಏಳನ 8 ವರ್ಷ. 7.
7 ವರ್ಷದಿಂದ ನಡೆಸ್ತಾ ಇದ್ದೀರಾ? ಬ್ರದರ್, ಏನೇನ್ ತಿನ್ನಕ್ ಸಿಗುತ್ತೆ ಇಲ್ಲಿ?
ಚಿಕನ್ ಬಿರಿಯಾನಿ, egg rice, ಕುಷ್ಕ, ಕಬಾಬು, ಮೀನು.
ಸಿಗುತ್ತಾ? ಓಕೆ, ಒಂದ್ egg rice ಎಷ್ಟು ಬಿಲ್ ಮಾಡ್ತೀರಾ?
35 ಒಂದು ರೈಸ್. ಚಿಕನ್ ಕಬಾಬ್ ಆದ್ರೆ 100 ಗ್ರಾಮ್ 40.
ದಿನಕ್ಕೆ ಎಷ್ಟು ಉಳಿಸ್ತೀರಾ ಎಲ್ಲ ಖರ್ಚೆಲ್ಲ ತಗೊಬಿಟ್ಟು?
ಅದು 1-1.5 ಸಾವಿರ.
ಅಂದಾಜು 1,500. ವ್ಯಾಪಾರ ಚೆನ್ನಾಗಾಗುತ್ತಲ್ಲ? ಸ್ಟೂಡೆಂಟ್ಸ್ ಎಲ್ಲ ಇಲ್ಲೇ ಬರ್ತಾರಲ್ಲ?
ಹಾ, ಇಲ್ಲೇ ಬರ್ತಾರೆ.
ಓಕೆ, ನಂದು ಒಂದು ರಿಕ್ವೆಸ್ಟ್.
ಎಡ್ಬಿ ಕಾಲೇಜ್ ಹುಡ್ರ ಬರೋದು.
ಆಲ್ಮೋಸ್ಟ್ ADB college ಹುಡುಗರು ಇಲ್ಲಿ ಬರ್ತಾರಂತೆ. ಬ್ರೋ, ನಮ್ದೊಂದು ರಿಕ್ವೆಸ್ಟ್, ದಿನಕ್ಕೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರಾದ್ರೂ, ಒಬ್ರಿಗೆ ಅಷ್ಟೇ, ಜಾಸ್ತಿ ಬೇಡ. ಹೊಟ್ಟೆ ಹಸುವಾಗಿದೆ, ತುಂಬಾ ಬಡವರು ಇದೀವಿ, ದುಡ್ಡೇ ಇಲ್ಲ ನಮ್ಮ ಹತ್ರ ಅಂತ ಬಂದ್ರೆ
ಅಂತರಿಗಾದ್ರೆ ಮೊದ್ಲು ಕೊಡ್ತೇವೆ.
ಖಂಡಿತ ನಾನು ಹೇಳೋಷ್ಟೊತ್ತಿಗೆ ಅವ್ರನ್ನ ಆಕ್ಚುಲಿ ಗೆಸ್ ಮಾಡ್ಬಿಟ್ಟು ಅವ್ರು ಹೇಳಿದ್ರು ಅಂತರ್ಗಾದ್ರೂ ಫಸ್ಟ್ ಕೊಡ್ತಾರಂತೆ. ನಿಜವಾಗ್ಲೂ
ಬಂದರಿಗೆ ಮೊದ್ಲು ಕೊಡ್ತಾವ್ರಿ, ಅದಕ್ಕೇನ್ ಸಂಬಂಧ.
ನೋಡಿ, ಇದು ದೊಡ್ಡ ಮನಸ್ಸು. ನಾನು ಹೇಳಿಲ್ವಾ, ದೊಡ್ಡ ದೊಡ್ಡ ಹೋಟ್ಲಿಗೂ ಚಿಕ್ಕ ಚಿಕ್ಕ ಹೋಟ್ಲಿಗೂ ಇರೋ ವ್ಯತ್ಯಾಸ ಇಷ್ಟೇ. ದೊಡ್ಡ ಹೋಟೆಲ್ ಅಲ್ಲಿ ಯಾರು ಕೂಡ ಬಡವ್ರಿಗಂತ ಫ್ರೀ ಆಗಿ ಕೊಡಲ್ಲ. ಚಿಕ್ಕ ಹೋಟ್ಲ್ ಯಾಕಂದ್ರೆ ಗೊತ್ತಿರುತ್ತೆ, ಬಡತನದಲ್ಲೇ ಬೆಳೆದಿರ್ತಾರೆ ಎಲ್ರು, ಬಡತನದಲ್ಲೇ ಕೆಲಸ ಮಾಡ್ತಿರ್ತಾರೆ. ನೋಡಿ, ಹೇಳಿದ ತಕ್ಷಣ ಹೇಳಿದ್ರು ಬಡವರಿಗೆ ಆದ್ರೆ ಫ್ರೀ ಇರುತ್ತೆ ಅಂದ್ಬಿಟ್ಟು. ನನಗೆ ಫ್ರೀ ಕೊಡ್ತೀರಾ ಬ್ರೋ ಯಾವಾಗಾರ ಬಂದ್ರೆ?
ಎದಕ್ಕೆ ಸಂಬಂಧ?
Thank you so much bro, ಇಷ್ಟು ಪ್ರೀತಿ ಇದೆಲ್ಲ ಅಷ್ಟು ಸಾಕು. Thank you bro. ನೋಡಿದ್ರಲ್ಲ ನಮ್ಮ egg rice ಅಂಗಡಿಯವರು ಯಾವ ತರ ಹೇಳ್ತಾರೆ, ಬಡವರು ಯಾರೇ ಬಂದು ಫ್ರೀ ಅಂತ ಹೇಳ್ತಿದಾರೆ. ಇದೊಂದೇ ಅಲ್ಲ, ಇಲ್ಲಿ ಸಿಕ್ಕಾಪಟ್ಟೆ egg rice ಅಂಗಡಿ ಇದೆ. ಪವನ್ ಚಿಕನ್ ಬಿರಿಯಾನಿ ಸೆಂಟರ್ ಇದೆ, ಇದು ಕ್ಲೋಸ್ ಆಗಿದೆ ಇವತ್ತು. ಇಲ್ಲೂ ಕೂಡ ತುಂಬಾ ಜನ ಬರ್ತಾರೆ ಊಟಕ್ಕೆಲ್ಲ. ಮಧ್ಯಾಹ್ನ ಹೊತ್ತು ಕಾಲೇಜ್ ಹುಡುಗರೆಲ್ಲ ಆಲ್ಮೋಸ್ಟ್ ಇಲ್ಲೇ ಬರೋದು. ಅಲ್ಲೂ ಮತ್ತೆ ಈ ಕಡೆ ಏನಂದ್ರೆ ಈ ಕಾಲೇಜ್ ಹುಡುಗರು ಏನಕ್ಕೆ egg rice ಅದೆಲ್ಲ ಜಾಸ್ತಿ ಇಷ್ಟಪಡ್ತಾರೆ ಅಂದ್ರೆ, ಒಂದು ಕಡಿಮೆ ಬೆಲೆಗೆ ಜಾಸ್ತಿ ಸಿಗುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಹಾಗಾಗಿ ಎಲ್ರು ಕೂಡ Street food ಅನ್ನೇ ಇಲ್ಲಿ ಇಷ್ಟಪಡ್ತಾರೆ. ಇಲ್ಲಿ ವೀರಭದ್ರೇಶ್ವರ ಹೋಟೆಲ್ ಅಂತ ಇದೆ, ಹೋಗ್ಬಿಡೋಣ ಬನ್ನಿ. ಎಷ್ಟಾಗುತ್ತೆ ಏನು, ಎಷ್ಟು ಜನ ಬರ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಕೇಳೋಣ. ಸರ್ ನಿಮ್ಮ ಹೆಸರು?
ಕೊಟ್ರೇಶ್.
ಕೊಟ್ರೇಶ್ ಅಂದ್ಬಿಟ್ಟು ಇವ್ರ ಹೆಸರು. ಇಲ್ಲಿ ವೆಜ್ ನಾನ್ ವೆಜ್ ಎರಡು ಸಿಗುತ್ತಾ? ಬರೋ ವೆಜ್ ಅಷ್ಟೇ ಸರ್?
ಸರ್, ತರಕಾರಿ ಸರ್, ಸಸ್ಯಾಹಾರಿ ಊಟ.
ಓಕೆ, ಸಸ್ಯಾಹಾರಿ ಊಟ ಅಷ್ಟೇ ಸಿಗುತ್ತಂತೆ. ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಸರ್ ನೀವು?
ಬೆಳಗ್ಗೆ 7 ಗಂಟೆ ಸರ್.
ಏನೇನು ಸಿಗುತ್ತೆ?
ಬೆಳಗ್ಗೆ ಇಡ್ಲಿ ಇದೆ, ಪೂರಿ ಇರ್ತೈತಿ, ಪಲಾವ್ ಇರ್ತೈತಿ, ಚಿತ್ರಾನ್ನ ಇರ್ತೈತಿ.
ಓಕೆ, ತುಂಬಾ ಜನ ಬರ್ತಾರೆ ಅನ್ಸುತ್ತೆ ಇಲ್ಲಿ ಕಾಲೇಜ್ ಹುಡುಗರೆಲ್ಲ.
ಹ್ಞೂ ಸರ್, ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ.
ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಸ್ಟಾರ್ಟ್ ಮಾಡಿ ನೀವು?
ಈಗ ಹೋಟ್ಲು ಸ್ಟಾರ್ಟ್ ಮಾಡಿ ಒಂದು 18 ವರ್ಷ ಆಯ್ತು ಸರ್.
18 ವರ್ಷಗಳಿಂದ ಹೋಟೆಲ್ ಮಾಡ್ತಾ ಇದ್ದಾರೆ. ಇದೇ ಜಾಗದಲ್ಲಿ ಮಾಡ್ತಿದ್ದೀರಲ್ಲ?
ಹೌದು ಸರ್, ಇದೆ ಸರ್.
18 ವರ್ಷಗಳಿಂದ harapanahalli ತಾಲೂಕು ಸಿಟಿನಲ್ಲೇ ಮಧು ಹೋಟೆಲ್ ಮುಂದ್ಗಡೆ ಹೋಟೆಲ್ ಮಾಡ್ತಾ ಇದ್ದಾರೆ, ಶ್ರೀ ವೀರಭದ್ರೇಶ್ವರ ಹೋಟೆಲ್ ಅಂದ್ಬಿಟ್ಟು. ಬನ್ನಿ, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್. ನಾನು ಹೇಳೋದಿಷ್ಟೇ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ. ಯಾಕಂದ್ರೆ ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ ಯಾರು ಬೇಕಾದ್ರೂ ಹೋಗ್ತಾರೆ, ಚಿಕ್ಕ ಚಿಕ್ಕ ಹೋಟೆಲ್ ಬರ್ತಿರಲ್ವಾ, ಅದೇ ಸಖತ್ ಟೇಸ್ಟ್ ಆಗಿರುತ್ತೆ. ಮತ್ತೆ ಏನಾದ್ರೂ ಕಡಿಮೆ ಆದ್ರೂ ಕೂಡ ಹೆಚ್ಚು ಕಮ್ಮಿ ಇದ್ರು ನೋಡ್ಕೊಂತಾರೆ, ನಿಜ ಅಲ್ವಾ ಸರ್?
ಹೌದು ಸರ್, ನೋಡ್ಕೊಂತೀವಿ ಸರ್.
ಸರ್ ನಂದೊಂದು ರಿಕ್ವೆಸ್ಟ್, ಯಾರಾದ್ರೂ ದಿನಕ್ಕೊಬ್ರಿಗೆ ಯಾರಾದ್ರೂ ಬಡವರು ಬಂದ್ಬಿಟ್ಟು ಏನಾದ್ರು ದುಡ್ಡಿಲ್ಲ ಊಟ ಬೇಕು ಅಂತ ಹೇಳಿದ್ರೆ ಕೊಡ್ತೀರಾ?
ಏ ಸಹಾಯ ಮಾಡ್ತೀವಿ ಸರ್, ಕೊಟ್ಟು ಕಳಿಸ್ತೀವಿ.
ನನ್ನ ರಿಕ್ವೆಸ್ಟ್, ದಿನಕ್ಕೆ ಅಟ್ಲೀಸ್ಟ್ ಒಬ್ರಿಗಾದ್ರೂ ಮಾಡಿ. ಆ ತರ ಬಂದ್ರೆ
ಒಂದು ದಿನಕ್ಕೆ ಒಬ್ರಿಗಾರ ಕೊಡ್ತೀವಿ ಸರ್ ನಾವು.
ನನಗೆ ಕೊಡ್ತೀರಾ ಸರ್ ಊಟಕ್ಕೆ?
ನಿಮಗೆ ಕೊಡ್ತೀವಿ ಸರ್.
ಫ್ರೀಯಾಗಿ ಕೊಡ್ಬೇಕು.
ಫ್ರೀ ಕೊಡೋಣ ಸರ್. ಹ್ಞೂ
ಓಕೆ, ಅವರ ಪರಿಸ್ಥಿತಿ ನೋಡ್ಕೊಂಡು ಕೊಡ್ತೀರಾ? ಖಂಡಿತ ನಿಜ. ಯಾಕಂದ್ರೆ ಬಡತನ, ಯಾಕಂದ್ರೆ ನಮ್ದು harapanahalli ತಾಲೂಕು ಹಿಂದುಳಿದ ತಾಲೂಕು, ನಾವು ಹಿಂದುಳಿಬಾರ್ದು.
ಓಕೆ ಸರ್, ಅವ್ರ ಪರಿಸ್ಥಿತಿ ಭಾಳ ಕೆಟ್ಟದ್ರು ಕೊಡೋದ ಸರ್, ಕೊಟ್ಟು ಕಳಿಸಿ ಸರ್.
harapanahalli ಖಂಡಿತ ಸರ್, ತುಂಬಾ ಖುಷಿ ಆಯ್ತು. ಈ ತರ ವ್ಯವಸ್ಥೆ ಅದು ಹಳ್ಳಿನಲ್ಲಿ ಮತ್ತೆ ಸಣ್ಣ ಸಣ್ಣ ಹೋಟೆಲ್ಗಳಲ್ಲಿ ಮಾತ್ರ ನೋಡಕ್ ಸಿಗುತ್ತೆ, ಈ ದೊಡ್ಡ ದೊಡ್ಡ ಹೋಟೆಲ್ ನೋಡಕ್ ಸಿಗಲ್ಲ. ಶ್ರೀ ವೀರಭದ್ರೇಶ್ವರ ಹೋಟೆಲ್ ಅಲ್ಲಿ ಊಟ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರು ದೊಡ್ಡ ಮನಸ್ಸು. ಚಪಾತಿ ಇದೆ, ಪಲ್ಯ ಇದೆ, ಮೊಸರಿದೆ, ಸೈಡ್ ಸೌತೆಕಾಯಿ, ಕಡಲೆ ಪುಡಿ, ಪ್ಯೂರ್ ನಮ್ಮ ಹಳ್ಳಿ ಸ್ಟೈಲ್ ಊಟ ಇದು. ತುಂಬಾ ಖುಷಿ ಆಗುತ್ತೆ, ಇಷ್ಟೊಂದು ಕೇರ್ ಮಾಡ್ತಾ ಇದ್ದಾರೆ. ಈ ತರ ಪದ್ಧತಿ ಸಿಗೋದು ಚಿಕ್ಕ ಚಿಕ್ಕ ಹೋಟೆಲ್ಗಳಲ್ಲಿ ಮಾತ್ರ. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಇದು ದಾಲು ಸೂಪರ್, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿರುತ್ತೆ, ತುಂಬಾ ಚೆನ್ನಾಗಿದೆ ನಿಜವಾಗ್ಲು. ಇದೊಂದು ಟೇಸ್ಟ್ ಮಾಡ್ಬಿಡ್ತೀನಿ.
ಇದು ಮೆಣಸಿನಕಾಯಿ ಸಾಂಬಾರು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾಕಂದ್ರೆ harapanahalli ಅಲ್ವಾ, harapanahalli ಆಲ್ಮೋಸ್ಟ್ ಬರೋದೇ ಹಳ್ಳಿ ಹುಡುಗರು ಇಲ್ಲಿ. ಓಕೆನಾ? ತುಂಬಾ ಚೆನ್ನಾಗಿದೆ. ಚಪಾತಿ ಕೊಟ್ಟಿದ್ದಾರೆ, ಮೊಸರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇಷ್ಟೊಂದು ಕೇರ್ ಮಾಡ್ತಾರೆ ಅಂದ್ಮೇಲೆ ನನಗೆ ಎಷ್ಟು ಕೇರ್ ಮಾಡ್ತಾರೆ, ಬಡವರು ಜನ ಯಾರು ಏನು ಕೇರ್ ಮಾಡಂಗಿಲ್ಲ. ಬನ್ನಿ ಊಟ ಮಾಡೋಣ, ಯಾರು ಬೇಜಾರಾಗಬೇಡ್ರಿ ಬಿಟ್ಟು ಊಟ ಮಾಡ್ತೀನಿ ಅಂದ್ಬಿಟ್ಟು. ನೀವು ಬನ್ನಿ ಇಲ್ಲಿ ವೀರಭದ್ರೇಶ್ವರ ಹೋಟೆಲ್ಗೆ, ತುಂಬಾ ಚೆನ್ನಾಗಿರುತ್ತೆ. ಬೆಲೆನೂ ತುಂಬಾ ಕಡಿಮೆ ಅವ್ರು ಕೊಡ್ತಾರೆ. ಬಡವ್ರಿಗೆ ಯಾವ ತರ ಕೊಡ್ಬೇಕಂತ ಅವ್ರ ಪರಿಸ್ಥಿತಿ ನೋಡಿ ಕೊಡ್ತಾರಂತೆ. ಊಟ ಮಾತ್ರ ತುಂಬಾ ಚೆನ್ನಾಗಿದೆ. ಶ್ರೀ ವೀರಭದ್ರೇಶ್ವರ ಹೋಟೆಲ್ ಅಲ್ಲಿ ಊಟ ಆಯ್ತು. ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ. ಯಾರೇ ಬಂದ್ರು ಕೂಡ ಪ್ಯೂರ್ ವೆಜಿಟೇರಿಯನ್ ಇದ್ರೆ ಇಲ್ಲಿಗೆ ಬನ್ನಿ. ಇಲ್ಲೇ egg rice ಅಂಗಡಿ ತೋರಿಸಿದ್ರಲ್ಲ, ಅದ್ರ ಪಕ್ಕದಲ್ಲಿ ಹಾಗೆ ಮಧು ಹೋಟೆಲ್ ಇದನ್ನಲ್ಲ, ಅದ್ರ ಅಪೋಸಿಟ್ ಅಲ್ಲೇ ಬರುತ್ತೆ. ಈಗ ನೆಕ್ಸ್ಟ್ ಬರ್ತಕ್ಕಂಥ ಹೋಟೆಲ್ ಮತ್ತೆ egg rice ಅಂಗಡಿ. egg rice ಅಂಗಡಿ ಹೆಸರು ಸರ್? ಹೆಸರು egg rice ಅಂಗಡಿದು ಪರಶುರಾಮ್ egg rice ಸೆಂಟರ್ ಅಂತ.
ಪರಶುರಾಮ್.
ಇವ್ರನ್ನ ಕೇಳ್ಬಿಡೋಣ ಎಷ್ಟೆಷ್ಟು ಮಾಡ್ತಾರೆ, ಏನೇ ಮಾಡ್ತಾರೆ, ಏನೇನ್ ಸಿಗುತ್ತೆ ಅಂದ್ಬಿಟ್ಟು. ಏನ್ ಸರ್ ಹೇಗಿದ್ದೀರಾ?
ಹಾ, ಆರಾಮಿದ್ದೇವೆ.
ಆರಾಮಿದ್ದೀರಾ? ನಿಮ್ಮ ಹೆಸರು?
ಪರಶುರಾಮ್.
ಓ, ಪರಶುರಾಮ್ ಅಂತ ಇವ್ರ ಹೆಸರಲ್ಲೇ ಅಂಗಡಿ ಇಟ್ಕೊಂಡಿದ್ದಾರೆ. ಇದ್ರ ಆಕ್ಚುಲಿ ಇದು ಬೇಕು ಅಲ್ವಾ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಅವ್ರ ಹೆಸರಲ್ಲೇ ಬೆಳಿಬೇಕು, ಅದು ನಿಜಾನೇ.
40, 30.
ಏನೇನ್ ಸಿಗುತ್ತೆ ಇಲ್ಲಿ?
egg rice ಇದೆ, ಟೊಮೆಟೊ ರೈಸ್ ಇದೆ, ಮಸಾಲೆ ರೈಸ್ ಇದೆ, ಗೀ ರೈಸ್ ಇದೆ, ಎಗ್ ರೈಸ್ ಇದೆ, ಮೀನ್ ಇದೆ, ಚಿಕನ್ ಇದೆ.
ಓ ಮೈ ಗಾಡ್, ನೋಡಿ ಹೋಟೆಲ್ ಚಿಕ್ಕದು ಆದ್ರೆ ಎಲ್ಲಾ ತರ ಐಟಮ್ಸ್ ಸಿಗುತ್ತೆ. egg rice ಹೆಂಗ್ ಮಾಡ್ತಾರೆ ರೇಟು?
35.
30. ನಾನು ಅವಾಗಲೇ ತಾನೇ ಹೇಳಿದೆ ನಿಮಗೆ, ಈ ಸ್ಟೂಡೆಂಟ್ಸ್ ಎಲ್ಲ ಯಾಕೆ egg rice ಇಷ್ಟಪಡ್ತಾರೆ ಅಂತ. ಒಂದು ಕಡಿಮೆ ರೇಟು, ಇನ್ನೂ ಜಾಸ್ತಿ ಸಿಗುತ್ತೆ, ಹೊಟ್ಟೆ ತುಂಬಾ ಸಿಗುತ್ತೆ. ಅದಕ್ಕೋಸ್ಕರ ಸ್ಟೂಡೆಂಟ್ಸ್ ಎಲ್ಲ ಇಷ್ಟಪಡ್ತಾರೆ. ಇಲ್ಲಿ ಪರಶುರಾಮ ಎಲ್ಲರೂ ಅಟ್ರಾಕ್ಟಿವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಎಲ್ಲರೂ ಅಂಗಡಿ ಬರ್ತಾರೆ, ತಿಂತಾರೆ, ಹೋಗ್ತಾರೆ. ದಿನ ಎಷ್ಟು ವ್ಯಾಪಾರ ಆಗುತ್ತೆ ನಿಮಗೆ?
ಡೈಲಿ ಒಂದು 2,500-3,000.
2,500-3,000 ರೂಪಾಯಿ. ಖರ್ಚೆಲ್ಲ ತೆಗೆದು ಎಷ್ಟು ಉಳಿತಲ್ಲ?
ಒಂದು 1,000 ರೂಪಾಯಿ ಉಳಿತೈತಿ.
ದಿನಕ್ಕೆ 1,000 ರೂಪಾಯಿ ಉಳಿಸ್ತಾರೆ. ನಿಜವಾಗ್ಲೂ ಸಣ್ಣ ಸಣ್ಣ ಹೋಟೆಲ್ ಹಾಕೊಂಡೆ ಬದುಕು ಕಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ. ನಮ್ಮ ತಾಲೂಕು ಹಿಂದುಳಿದಿರ್ಬೋದು, ಬಟ್ ತಾಲೂಕಲ್ಲಿ ಇರ್ತಕ್ಕಂಥ ಜನ ಯಾವತ್ತೂ ಹಿಂದುಳಿಬಾರ್ದು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ಎಲ್ರೂ ಕೂಡ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. Because ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಯಾರು ಬೇಕಾದ್ರೂ ಪರಿಚಯ ಮಾಡಿಸ್ತಾರೆ. ನಮಗ್ ಬೇಕಾಗಿರೋದು ಬಡವ್ರ ಜನ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ. ಮತ್ತೆ ಫಿಶ್ ಚಿಕನ್ ಹೆಂಗೆ ರೇಟು?
ಎಲ್ಲ ಅದು 40, ಅದು 50.
ಪರವಾಗಿಲ್ಲ, ಕಡಿಮೆ ರೇಟು. ನಾನ್ ವೆಜ್ ಇಷ್ಟೊಂದು ಕಡಿಮೆ ರೇಟ್ ಸಿಗೋದೇ ಇಲ್ಲಿ ಒಂದು ಒಳ್ಳೇದು. Because Mangaluru ಆ ಕಡೆ ಎಲ್ಲ ನಾವು ಹೋಗಿದ್ದಲ್ಲ, ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತೀನಿ, ಸಿಕ್ಕಾಪಟ್ಟೆ ರೇಟಲ್ಲಿ. ಇದು ನಮ್ದು ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಇಲ್ಲಿ ಹತ್ರದಲ್ಲೇ ಕಡಿಮೆ ರೇಟ್ಗೆ ಕೊಡ್ತಾ ಇರೋದು egg rice ಮತ್ತೆ ಫಿಶ್ ಚಿಕನ್ನು ಎಲ್ಲ. ಮೈ ಗಾಡ್, ನನಗಂತೂ ನಂಬಕ್ ಆಗ್ತಾ ಇಲ್ಲ ಇಷ್ಟೊಂದು ಐಟಮ್ಸ್ ನ ಇದೇ ಚಿಕ್ಕ ಹೋಟೆಲ್ ಅಲ್ಲಿ ಮಾಡ್ತಿದಾರೆ ಅಂದ್ರೆ ನಿಜವಾಗ್ಲೂ ಹೈಲಿ ಇಂಪಾಸಿಬಲ್. ಬಟ್ ಇದನ್ನ ಪಾಸಿಬಲ್ ಮಾಡ್ಬಿಟ್ಟು ಇವರು ಪರಶುರಾಮ್ ಅವ್ರು ತೋರಿಸ್ತಾ ಇದಾರೆ. ಸರ್, ಯಾರಾದ್ರೂ ಬಡವ್ರು ಬಂದ್ರೆ ನನಗೆ ಹೊಟ್ಟೆ ಹಸುವಾಗಿದೆ ಅಂದ್ರೆ ಊಟ ಕೊಡ್ತೀರಾ?
ಫ್ರೀ, ನಮ್ಮ ಅಂಗಡಿಯಲ್ಲಿ ಫ್ರೀ.
ನೋಡಿ, ಯಾರಾದ್ರೂ ಬಡವ್ರು ಅಂದ್ರೆ ಗೊತ್ತಲ್ವಾ, ಈಗ ಆಲ್ಮೋಸ್ಟ್ ಬಡವ್ರು ಯಾರು ಇರಲ್ಲ. ಬಡವ್ರು ಅಂದ್ರೆ ಯಾರು? ಹಾಕೊಳಕ್ ಬಟ್ಟೆ ಇಲ್ದವ್ರು, ಊಟಕ್ಕೆ ಗತಿ ಇಲ್ದವ್ರು ಇರ್ತಾರಲ್ವ, ಅವ್ರನ್ನ ಬಡವರು ಅಂತಾರೆ. ಅವ್ರಿಗೆಲ್ಲ ಇಲ್ಲಿ ಇರುತ್ತೆ, ಉಚಿತವಾಗಿರುತ್ತೆ. ಉಚಿತ ಅಂದ್ಬಿಟ್ಟು ರೆಗ್ಯುಲರ್ ಬರಕ್ ಹೋಗಬೇಡಿ, ಅವ್ರದ್ದು ಜೀವನ ನಡಿಬೇಕಲ್ವಾ. ಬನ್ನಿ, ಫ್ರೀಯಾಗಿ ಊಟ ಮಾಡ್ಕೊಂಡೋಗಿ. ಬಡವರು ಇದ್ದವರು, ಯಾರಿಗೆ ಊಟಕ್ಕೆ ಮಾಡಕ್ಕೆ ಅನ್ನತ್ರ ಕಾಸೇ ಇಲ್ಲ ಅನ್ನೋರು ಬರ್ರಿ. Okay, thank you brother, ತುಂಬಾ ಖುಷಿ ಆಯ್ತು.
Thanks.
ನಾನು ಯಾವತ್ತಾದ್ರೂ ಬಂದ್ರೆ ನನಗೆ egg rice ಏನೋ ಚಿಕನ್ ಎಲ್ಲ ಕೊಡ್ತೀರಾ?
ಫ್ರೀ, ನಿಮಗಾದ್ರೂ free.
Thank you so much bro, ನಿಮ್ಮ ಪ್ರೀತಿ ಇದೇ ತರ ಇರ್ಲಿ. ಪರಶುರಾಮ್ ಅವರು ಒಂದು ಸಖತ್ತಾಗಿ ಅವ್ರ ಅಂಗಡಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಚಿಕ್ಕ ಅಂಗಡಿ ಆದ್ರೂ ಕೂಡ ಬಹಳಷ್ಟು ಐಟಮ್ ಸಿಗುತ್ತೆ ಇಲ್ಲಿ. ಮತ್ತೆ ಮುಂದಿನ ಅಂಗಡಿಗೆ ಹೋಗೋಣ. ಮುಂದಿನ ಅಂಗಡಿ ಹೋಗ್ತಾ ಇದ್ವಿ. ಇಲ್ಲೂ ಕೂಡ egg rice ಅಂಗಡಿ ಇದೆ. ಇಲ್ಲಿ ಆಲ್ಮೋಸ್ಟ್ Street food ಅಂದ್ರೆ egg rice, chicken, fish common ಆಗ್ಬಿಟ್ಟಿದೆ. ಇವಾಗ ಈ ಅಂಗಡಿ ಬಂದಿದ್ವಿ. ಸರ್, ನಿಮ್ಮ ಅಂಗಡಿ ಹೆಸರು?
ನಮ್ಮ ಅಂಗಡಿ ಹೆಸರು ಏನು ಇಟ್ಟಿಲ್ಲ ಸರ್.
ಹೊಸ ಸ್ಟಾರ್ಟ್ ಮಾಡಿದ್ರಾ ಸರ್? ನಿಮ್ಮ ಹೆಸರು?
ವಸಂತ ಸರ್.
ವಸಂತ್ ಅಂದ್ಬಿಟ್ಟು ಹೊಸದಾಗಿ ಅಂಗಡಿ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್ ಇದನ್ನ?
ನಾವು ಹಾಕಿರೋದು 2 ತಿಂಗಳಾಯ್ತು ಸರ್.
ಜಸ್ಟ್ 2 ತಿಂಗಳಾಯ್ತು, ಅದಕ್ಕೆ ಕೂಡ ಹೆಸರಿಟ್ಟಿಲ್ಲ. ಒಳ್ಳೆ ಹೆಸರು ಚೂಸ್ ಮಾಡಿಡಿ. ಏನೇನ್ ಸಿಗುತ್ತೆ ಇಲ್ಲಿ ಊಟಕ್ಕೆ?
ಊಟಕ್ಕೆ egg rice, ಆಮ್ಲೆಟು, ಬಾಯ್ಲ್ಡ್ ಎಗ್ ಮತ್ತೆ ಚಿಕನ್ನು, ಮೀನು ಎಲ್ಲ ಇದೆ ಸರ್.
ಇದು ಕೂಡ ಚಿಕ್ಕ ಅಂಗಡಿ, ಬಟ್ ಐಟಮ್ಸ್ ಮಾತ್ರ ಸಿಕ್ಕಾಪಟ್ಟೆ ಬಹಳ ಇರುತ್ತೆ. ರೇಟ್ ಏನ್ ಮಾಡ್ತೀರಾ ಎಗ್ ರೈಸ್ಗೆ?
ರೇಟ್ 30 ರೂಪಾಯಿ ಸರ್. ಸ್ಪೆಷಲ್ ಮಾಡಿಕೊಟ್ರೆ 35.
30, 35 ಲಾಸ್ಟ್. ನಾನು ಅವಾಗ್ಲೇ ತಾನೇ ಹೇಳಿದೆ, ಸ್ಟೂಡೆಂಟ್ಸ್ ಎಲ್ಲ ಯಾಕೆ egg rice ಇಷ್ಟಪಡ್ತಾರೆ ಅಂತ. ಪದೇ ಪದೇ ಹೇಳೋದು ಬೇಡ ಅಲ್ವಾ, ನಿಮಗೆ ಅರ್ಥ ಆಗುತ್ತಲ್ಲ. ಸ್ಟೂಡೆಂಟ್ಸ್ ಆಗಿರ್ಬೋದು, ಹಳ್ಳಿ ಜನ ಆಗಿರ್ಬೋದು, ಜಾಸ್ತಿ ಇಷ್ಟಪಡೋದು egg rice. ನಮ್ದು ಒಂಥರ ಉತ್ತರ ಕರ್ನಾಟಕ ಸ್ಟೈಲ್ ಗುರು, egg rice ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ ನಮ್ಮ harapanahalli. ಹಾಗೆ ಹುಡುಗರು ಕೂಡ ತುಂಬಾ ಇಷ್ಟಪಡ್ತಾರೆ. ಸರ್, ದಿನಕ್ಕೆ ಎಷ್ಟು ಉಳಿಸ್ತೀರಾ ನೀವು ಎಲ್ಲ ಖರ್ಚೆಲ್ಲ ತಗೊಬಿಟ್ಟು?
ದಿನಕ್ಕೆ 1,000 2,000 ಉಳಿತದೆ ಸರ್.
ಫ್ಯಾಮಿಲಿ ನಿಮ್ದು? ಮೈ ಗಾಡ್, ಫ್ಯಾಮಿಲಿ ಸೇರ್ಕೊಂಡೆ ಈ ಅಂಗಡಿ ಮಾಡ್ತಾ ಇದಾರೆ. ಈ ತರ ಅಪರೂಪದಲ್ಲಿ ಅಪರೂಪ ಇದು. Because ಮದ್ವೆ ಆದ್ಮೇಲೆ ಗಂಡನ ಮೇಲೆ ಒಬ್ಬರ ಮೇಲೆ ಪ್ರೆಷರ್ ಬಿಟ್ರೆ, ಅಂದ್ರೆ ಒಬ್ನೇ ದುಡ್ದು ಹಾಕ್ಬೇಕಂದ್ರೆ ಆಗಲ್ಲ. ಇವಾಗಿನ ಜನರೇಷನ್ ಅಲ್ಲಿ ಇಬ್ರು ದುಡಿದ್ರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತಾರೆ. ಈಗ ಇಬ್ರು ಮದ್ವೆ ಆಗ್ಬಿಟ್ಟು ಹೋಟೆಲ್ ನಡ್ಸ್ಕೊಂಡು ಹೋಗ್ತಾ ಇದಾರೆ ಇವ್ರು. ಹಾಗೆ ದುಡಿಮೆನೆ ದೇವರಂತ ನಂಬಿದ್ದಾರೆ, ದುಡಿಮೆ ಮೇಲೆ ಯಾವಾಗೂ ನಂಬಿಕೆ ಇಟ್ಟಿರ್ತಾರೆ. ಸರ್, ನಿಮ್ಮ ಹತ್ರ ಯಾರಾದ್ರೂ ಬಡವರು ಬಂದು ನನಗೆ ಹೊಟ್ಟೆ ಹಸುವಾಗಿದೆ, ದುಡ್ಡಿಲ್ಲ ಅಂದ್ರೆ ಫ್ರೀಯಾಗಿ ಕೊಡ್ತೀರಾ?
ಎಲ್ಲ ಕೊಟ್ಕೊಸ್ತೀನಿ ಸರ್, ಎಲ್ಲರಿಗೂ. ಯಾರು ಬಂದ್ರು ಕೊಟ್ಕೊಸ್ತೀನಿ.
ನನಗ್ ಫ್ರೀಯಾಗಿ ಕೊಡ್ತೀರಾ?
ಎಲ್ಲರಿಗೂ ಫ್ರೀ ಕೊಡೋದೇ ಸರ್. ಮತ್ತೆ ಹೊಟ್ಟೆಗೆ ಏನು ಹೊಡ್ಯಕ್ಕಾಗಲ್ಲ ಅಲ್ಲ, ಕೊಡ್ಲೇಬೇಕಾಗ್ತದೆ.
Thank you so much bro, ನಮಗೂ ಫ್ರೀ ಕೊಡ್ತಾರಂತೆ, ಬಹಳ ಖುಷಿ ಆಯ್ತು ನನಗಂತೂ. ನೋಡಿದ್ರಲ್ವಾ, harapanahalli egg rice ಅಂಗಡಿ ಆಗಿರ್ಬೋದು, ಎಲ್ಲ ಕಡೆ ಇಷ್ಟೊಂದು ಒಳ್ಳೆತನ ಇದ್ರು ಕೂಡ ಮುಂದ್ ಬರ್ತಾ ಇಲ್ಲ ಅಂದ್ರೆ ನಮ್ಮ Harapanahalli Pandu egg rice centre, Prajwal egg rice centre ಇದೆ, ಆಲ್ರೆಡಿ ಕ್ಲೋಸ್ ಆಗ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ವಾ, ಚಿಕ್ಕ ಚಿಕ್ಕ ಅಂಗಡಿ ಹಾಕೊಂಡ್ಬಿಟ್ಟು ಜೀವನ ನಡೆಸ್ತಾ ಇದ್ದಾರೆ ಹರಪನಹಳ್ಳಿ ತಾಲೂಕಲ್ಲಿ. ಅವರು ಬಡವರು ಇರ್ಬೋದು, ಬಟ್ ಅವ್ರು ಮಾಡೋ ಕೆಲಸ ಶ್ರೀಮಂತಿಗೆ ಕೆಲಸ. ಯಾಕಂದ್ರೆ ಅವರು ದುಡಿಮೆನೆ ದೇವರಂತ ನಂಬಿರ್ತಾರೆ. ಈಗ ಮತ್ತೆ ಮುಂದಿನ ಅಂಗಡಿ ಅದು ಕೂಡ egg rice ಅಂಗಡಿನೇ, hotel Khan egg rice chicken ಅಂತ ಇದೆ, ಅಲ್ಲಿಗೆ ಹೋಗೋಣ. Hotel Khan egg rice chicken biryani centre ಇಲ್ಲಿಗೆ ಬಂದಿದೀವಿ. ಹಂಗೆ ಇದೆಲ್ಲ ಎಲ್ಲ ಒಂದೇ ಲೈನಲ್ಲಿ ಬರುತ್ತೆ. ನೋಡೋಣ ಇವ್ರು ಎಷ್ಟು ವರ್ಷ ಸ್ಟಾರ್ಟ್ ಮಾಡ್ಬಿಟ್ಟು ಎಷ್ಟು ಜನ ಬರ್ತಾರೆ ಅಂತ ಕೇಳ್ಕೊಂಡು ಹೋಗೋಣ ಬನ್ನಿ. ನಮ್ಮ ತಾಲೂಕಲ್ವಾ, ನಮ್ಮ ಹೆಮ್ಮೆ. Hi brother, ಸರ್, ನಿಮ್ಮ ಹೆಸರು?
ವಿರೂಪಾಕ್ಷ ಅಂತ.
ವಿರೂಪಾಕ್ಷಪ್ಪ ಅವರು egg rice ಅಂಗಡಿ ಇಟ್ಕೊಂಡಿದ್ದಾರೆ. ಎಷ್ಟು ದಿನ ಆಯ್ತು ಸರ್, ಎಷ್ಟು ವರ್ಷ ಆಯ್ತು ನೀವು egg rice ಅಂಗಡಿ ಇಟ್ಟು?
ಅಲ್ಲೇ ಓನರ್.
ಓಕೆ, ಓನರ್ ಕೆಳಗಿದಾರಂತೆ, ಬಂದು ಕೇಳ್ಕೊಂಬೇಡಣ. ಬನ್ನಿ, ಇದು ಸ್ವಲ್ಪ ಕೆಳಗಡೆ ಇದೆ, ಅಂಡರ್ ಅಲ್ಲಿದೆ. ಬನ್ನಿ, ಇಲ್ಲೂ ಕೂಡ egg rice ಸಿಗುತ್ತೆ. ಆಲ್ಮೋಸ್ಟ್ Harapanahalli egg rice ತುಂಬಾ ಫೇಮಸ್. ಆಲ್ಮೋಸ್ಟ್ ಅದೇ ಅಂಗಡಿಸ್ ಕೂಡ ಬಹಳ ಇದಾವೆ. ಇಲ್ಲಿ ಅಂಗಡಿ ಓನರ್ ಇದ್ದಾರೆ. ಸರ್, ನಿಮ್ಮ ಹೆಸರು?
ರೆಹಮಾನ್.
ರೆಹಮಾನ್ ಅಂದ್ಬಿಟ್ಟು. ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಂಗಡಿನ?
17 ವರ್ಷ ಆಯ್ತು. 17 ವರ್ಷ.
17 ವರ್ಷಗಳಿಂದ ಈ ಅಂಗಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏನೇನ್ ಸಿಗುತ್ತೆ ಸರ್ ಇಲ್ಲಿ?
Paratha, chicken masala, egg rice, chicken biryani.
Paratha, chicken masala, egg rice, chicken biryani ಸಿಗುತ್ತಂತೆ. ಏನ್ ರೇಟ್ ಮಾಡ್ತೀರಾ ಸರ್ ಎಗ್ ರೈಸ್ಗೆ?
35.
35? ಬಿರಿಯಾನಿ ಹೆಂಗೆ?
70.
70. ಓಕೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಬಿರಿಯಾನಿ ಆಗಿರ್ಬೋದು, egg rice ಆಗಿರ್ಬೋದು. ದಿನಕ್ಕೆ ಎಷ್ಟು ಉಳಿಯುತ್ತೆ ಸರ್ ನಿಮಗೆಲ್ಲ ಲಾಭ?
ಒಂದು 700, 700, 800 ರೂಪಾಯಿ ಉಳಿತಾವೆ.
700-800 ರೂಪಾಯಿ ಉಳಿಬೋದು ಅಷ್ಟೇನಾ?
ಅಷ್ಟೇ ಸಂಬಳ.
ಹೌದಾ? ಓಕೆ, ಎಷ್ಟು ಜನ ಬರ್ತಾರೆ ಸರ್ ಡೈಲಿ ಇಲ್ಲಿ?
ಬೆಳಗ್ಗೆ ಒಂದು 150, 200 ಜನ ಬರ್ತಾರೆ.
150-200 ಜನ ಬರ್ತಾರಂತೆ. ಸ್ಟೂಡೆಂಟ್ಸ್ ಎಲ್ಲ ಇಲ್ಲೇ ಬರ್ತಾರೆ ಅನ್ಸುತ್ತಲ್ಲ?
ಸ್ವಲ್ಪ ಕಮ್ಮಿ ಬರ್ತಾರೆ, ಬಟ್.
ಇವಾಗ ನೀವು ಬಡವ್ರಿಗೆ ಫ್ರೀ ಕೊಡ್ತೀರಾ? ಯಾರಾದ್ರೂ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರಲ್ಲ ಅವ್ರಿಗೆ?
ಕೊಡ್ಬೋದು, ಕೊಡ್ತೀವಿ.
ನನಗೆ ಕೊಡ್ತೀರಾ ಫ್ರೀಯಾಗಿ?
ಹೇ, ಬಡವ್ರಿಗೆ ಎಷ್ಟು ಸರ್ ನಿಮಗೆ ಎಲ್ಲ?
ಅಂದ್ರೆ ನಾನು ಬಡವ ಅಲ್ವಾ ನಿಮ್ ಪ್ರಕಾರ?
ಇಲ್ಲ, ಮೋಸ್ಟ್ಲಿ ಒಂದು 5 ರೂಪಾಯಿ, 10 ರೂಪಾಯಿ ಕಮ್ಮಿ ಮಾಡ್ಬೋದು ನಾವು.
Okay, that's good. ನಿಜವಲ್ಲ ಇದು ಒಳ್ಳೆ ಮಾತು. Because ನಾನೇ ಬಡವ ಅಲ್ಲ, ಬಡವಾಗಿದ್ರೆ ಇಲ್ಲೇ ಯಾಕೆ ವಿಡಿಯೋ ಮಾಡ್ತಾ ಇದ್ದೆ. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಬಡವ್ರ ಅಂದ್ರೆ ನಾನು ಏನ್ ಹೇಳಿದೆ, ಬಡವ್ರು ಅಂದ್ರೆ ಒಂದ್ ಬಡತನ ರೇಖೆ ಇರ್ತದೆ, ಕೆಳಗಿರೋನ ಬಡವರು ಅಂತಾರೆ. ಒಳ್ಳೆ ಆನ್ಸರ್ ಸರ್, ನಿಜವಾಗ್ಲೂ ಬಹಳ ಖುಷಿ ಆಯ್ತು. ನೋಡಿದ್ರಲ್ವಾ, ತುಂಬಾ ಜನ ಬರ್ತಾರಂತೆ ಇಲ್ಲಿಗೂ ಕೂಡ. ಬಟ್ ಲಾಭ ತುಂಬಾ ಕಡಿಮೆ ಹೇಳಿದ್ರು. That's okay, ಪರವಾಗಿಲ್ಲ. ನಮ್ಮ harapanahalli ಏನಾದ್ರೂ ಕೂಡ ಖುಷಿನೇ ಅಲ್ವಾ? ನಿಮ್ಮ ಹೆಸರು ಅಂದ್ರಲ್ಲ?
ವಿರೂಪಾಕ್ಷ ಅಂತ.
ಎಷ್ಟು ದಿನ ಆಯ್ತು ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ?
ಭಾಳ ವರ್ಷ, ಒಂದೂವರೆ ವರ್ಷ ಆತಲ್ಲ.
ಸ್ಟೂಡೆಂಟ್ಸ್ ಎಲ್ಲ ಬರ್ತಾರಲ್ಲ?
ಹಾಂ, ಬರ್ತಾರೆ ಸ್ಟೂಡೆಂಟ್ಸ್ ಎಲ್ಲ.
ಈ ಹೋಟೆಲ್ ಆಯ್ತು, ಅಂಡರ್ ಗ್ರೌಂಡ್ ಅಲ್ಲಿ ಇದೆ. ಯಾರೇ ಬಂದ್ರು ಕೂಡ ಕೆಳಗಡೆ ಕುತ್ಕೊಳ್ಳೋಕೆ ಚೇರ್ಗಳು ವ್ಯವಸ್ಥೆ ಇರುತ್ತೆ. ಬಂದ್ಬಿಟ್ಟು ಬಿರಿಯಾನಿ ಸಿಗುತ್ತೆ, ಚಿಕನ್ ಬಿರಿಯಾನಿ, egg rice ಎಲ್ಲ ಸಿಗುತ್ತೆ. ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬೋದು. ಕಡಿಮೆ ಬೆಲೆ, 70 ರೂಪಾಯಿ ಅಷ್ಟೇ ಬಿರಿಯಾನಿ. ಬೇರೆ ಕಡೆ ಹೋದ್ರೆ 100-200 ಇಸ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ನೋಡ್ರಿ ಎಷ್ಟು 70 ರೂಪಾಯಿ ಅಂತೆ. ಇಲ್ಲಿ ಒಂದು ಹೋಟೆಲ್ SK ಅಂತ ಇದೆ, ಅಲ್ಲಿಗೆ ಬಂದಿದ್ದೀನಿ. ಇದೇ ಒಂದೇ ಲೈನಲ್ಲಿ ಇದೆ ಇವೆಲ್ಲ ಹೋಟೆಲ್ಸು, ಅದಕ್ಕೆ ಬಂದಿದ್ದೀನಿ. ಬನ್ನಿ, ಇವರು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು, ಎಷ್ಟು ಲಾಭ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಬರೋಣ. ನೋಡಿ, ಇಲ್ಲಿ egg rice ಮಾಡ್ತಾ ಇದಾರೆ, ಕಾಣಿಸ್ತಾ ಇದೆನಾ? ಆಲ್ಮೋಸ್ಟ್ ಇಲ್ಲಿ Harapanahalli ಸ್ಟಾರ್ಟಿಂಗ್ ಅಲ್ಲಿ ಮೇಲ್ಗಡೆ ಇದೆ egg rice ಅಂಗಡಿ, ಬಟ್ ಬರ್ತಾ ಬರ್ತಾ ಕೆಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಇದೆ. ನೋಡೋಣ, ಅಂಗಡಿಯವ್ರು ಇಲ್ಲೇ ಇದಾರೆ. ಸರಿ, ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್ ಅಂದ್ಬಿಟ್ಟು ಇವ್ರ ಹೆಸರು. ಎಷ್ಟು ವರ್ಷ ಆಯ್ತು ಸರ್ ಈ ಅಂಗಡಿ ಸ್ಟಾರ್ಟ್ ಮಾಡಿ?
ಅಂಗಡಿ ಸ್ಟಾರ್ಟ್ ಆಗಿ ಒಂದು 20 ವರ್ಷ ಮೇಲೆ ಅದ್ರಲ್ಲಿ.
20 ವರ್ಷಗಳಿಂದ ಈ ಅಂಗಡಿ ಮಾಡ್ಕೊಂಡ್ ಬರ್ತಾ ಇದಾರೆ ಅಂದ್ರೆ ಮತ್ತೆ ಹೆಮ್ಮೆ ಪಡ್ಬೇಕಲ್ವಾ harapanahalli ತಾಲೂಕಲ್ಲಿ, ಅಲ್ವಾ ಸರ್? ಏನೇ ಸಿಗುತ್ತೆ ಇಲ್ಲಿ?
Chicken biryani, kushka, egg rice, kebab, paratha, chicken masala, omelette, boiled egg, fish, chicken dry,
ಟೋಟಲ್ ಎಲ್ಲ ಸಿಗುತ್ತೆ. ಎಲ್ಲ ಖರ್ಚು ತೆಗೆದ್ಬಿಟ್ಟು ದಿನಕ್ಕೆ ಎಷ್ಟು ಉಳಿದಿದೆ ಸರ್ ನಿಮಗೆ ಅಂದಾಜು?
ಅದಕ್ಕೆ ಓನರ್ ಬೇರೆ ಇದ್ದಾರೆ.
ಹೌದಾ? ಓಕೆ, ಎಷ್ಟು ವ್ಯಾಪಾರ ಆಗುತ್ತೆ ಸರ್ ನಿಮ್ ಪ್ರಕಾರ ಅಂದಾಜಾಗಿ?
ಮಾಡ್ತಾರೆ, ಒಂದು 15ರಿಂದ 20 ಸಾವಿರ ಮಾಡ್ತಾರೆ.
ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ ಇಲ್ಲಿ? ಬರ್ತಾರಲ್ಲ. ಈಗ ಯಾರಾದ್ರೂ ಬಡವರು ಬರ್ತಾರೆ, ತುಂಬಾ ಹೊಟ್ಟೆ ಹಸುವಾಗಿದೆ, ನನ್ನ ದುಡ್ಡೇ ಇಲ್ಲ ಅಂತಾರೆ, ಅವ್ರಿಗೆ ಫ್ರೀ ಕೊಡ್ತೀರಾ?
ಕೊಡ್ತೇವೆ, ಹಂಗೇನಿಲ್ಲ, ಕೊಡ್ತೇವೆ.
ಖಂಡಿತ ಕೊಡ್ತೀರಾ?
ಕೊಡ್ತೇವೆ.
ನಮಗೆ ಕೊಡ್ತೀರಾ ಫ್ರೀಯಾಗಿ?
ಮಾಡ್ರಿ, ಊಟ ಅಂದ್ರೆ ಯಾರಿಗಿಲ್ಲ ಅಂತಾರೆ ಎಲ್ರು.
ಅದು ಪ್ರಾಮಿಸ್ಲಿ ಅವ್ರ ದುಡ್ಡು ಕೂಡ ಆಕ್ಚುಲಿ ಕ್ವಶನ್ ಕೇಳಿದೆ ಅವ್ರಿಗೆ, ನಮಗೂ ಕೊಡ್ತಾರಂತೆ. ಬಡವ್ರಿಗಂತೂ ಲೈಕ್ ಬಡತನ ಅಂದ್ರೆ ಗೊತ್ತಲ್ವಾ, ಅದು ಒಂದು ರೇಖೆ ಇರ್ತದೆ, ಅದ್ರ ಕೆಳಗಿರೋರ್ಗೆ ಕೊಡ್ತಾರೆ ಊಟನ. ಆಯ್ತಾ ಸರ್? ನಿಮ್ಮ ಹೆಸರು ಏನಂದ್ರಲ್ಲ?
ಶ್ರೀನಿವಾಸ್.
ಶ್ರೀನಿವಾಸ್ ಅಂದ್ಬಿಟ್ಟು. ಒಳ್ಳೇದಾಗ್ಲಿ ಸರ್ ನಿಮಗೆ. Thank you sir. ನೋಡಿದ್ರಲ್ವಾ ಹೋಟೆಲ್ ಶ್ರೀನಿವಾಸ್ ಅವರು ಆಕ್ಚುಲಿ ಓನರ್ ಇಲ್ಲ ಅಂತ, ಆದ್ರೂ ಕೂಡ ಅವರೇ ರೆಸ್ಪಾನ್ಸ್ ಮಾಡಿದ್ರು. SK hotel ಅಂದ್ಬಿಟ್ಟಿದ್ದು. ಬನ್ನಿ ಮುಂದಿನ ಹೋಟೆಲ್ಗೆ ಹೋಗೋಣ. ನಿಮಗೊಂದು ವಿಶೇಷವಾದ ಸ್ಥಳ ತೋರಿಸ್ತೀನಿ ನೋಡಿ ಇದನ್ನ. ಇದು ಜಸ್ಟ್ ಖಾರ ಮಂಡಕ್ಕಿ ಹೋಟೆಲ್, ಅಂದ್ರೆ ಮಿರ್ಚರ್ ಅಂತಾರಲ್ಲ ಅದು ಸಿಗುತ್ತೆ. ಈ ಅಂಗಡಿ ಏನಕ್ಕೆ ತೋರಿಸ್ತೀನಿ ಅಂದ್ರೆ, ನಾವು PUC ಇದ್ದಾಗ ಆಲ್ಮೋಸ್ಟ್ ಇಲ್ಲೇ ಖಾರ ಮಂಡಕ್ಕಿ ತಗೊಂಡು ಈ ಅಣ್ಣ 5 ರೂಪಾಯಿ 10 ರೂಪಾಯಿ ನಾವು ಖಾರ ಮಂಡಕ್ಕಿ ಕೊಡ್ತಿದ್ರು. ಅದು ಒಂದು ನೆನಪು ಬರುತ್ತೆ. ಏನೇ ಸರ್ ಎಲ್ಲ ಸಿಗುತ್ತಲ್ಲ ಇಲ್ಲಿ ಖಾರ ಮಂಡಕ್ಕಿ ಎಲ್ಲ? YouTube channel. Okay, ಎಲ್ಲರೂ ಖುಷಿ ಪಡ್ತಾರೆ ಯೂಟ್ಯೂಬ್ ಅಲ್ಲಿ ಬರೋಕೆ. ಅವ್ರನ್ನ ತೋರ್ಸೋಣ. ಇವ್ರ ಅಣ್ಣರು ತುಂಬಾ ಸಖತ್ ನೆನಪಾದ್ರೆ. ನಾನು PUC ಓದ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಹತ್ರ egg rice ದುಡ್ಡು ಇಲ್ಲದೆ ಇರಾಗ 10 ರೂಪಾಯಿ 5 ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಖಾರ ಮಂಡಕ್ಕಿ ತಿಂತಾ ಇದ್ವಿ. ಇವಾಗಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದಾರೆ. ಸರ್ ನಿಮ್ಮ ಹೆಸರು? ಸುರೇಶ್ ಅಂದ್ಬಿಟ್ಟು. ಎಷ್ಟು ವರ್ಷದಿಂದ ಮಾಡ್ತಾ ಇದಾರೆ ಈ ಹೋಟೆಲ್?
20 ವರ್ಷ.
20 ವರ್ಷಗಳಿಂದ ಈ ಹೋಟೆಲ್ ಮಾಡ್ತಾ ಇದಾರೆ. ನಾನು ಆಲ್ಮೋಸ್ಟ್ harapanahalli ಸೇರಿದಾಗಿದ್ದಾನು ಕೂಡ ಇವ್ರು ಇದಾರೆ. 20 ವರ್ಷ ಆಯ್ತಂತೆ. ಆಲ್ಮೋಸ್ಟ್ ತುಂಬಾ ಜನ ಬರ್ತಾರಲ್ಲ.
ಕಾಲೇಜ್ ಹುಡುಗರು ಅವರೆಲ್ಲ.
ಇದು ಆಕ್ಚುಲಿ ಬಡವರ ಬಂಧು ಅಂತಾನೆ ಹೇಳ್ಬೋದು. ಕೆಲವೊಬ್ರಿಗೆ egg rice ತಿನ್ನಕ್ ದುಡ್ಡಿಲ್ಲ ಅಂದ್ರೂ ಕೂಡ ಇಲ್ಲಿ ಬಂದ್ಬಿಟ್ಟು 10 ರೂಪಾಯಿ 20 ರೂಪಾಯಿ ಖಾರ ಮಂಡಕ್ಕಿ ಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ. ನಿಮ್ಮ ಹತ್ರ ಯಾರಾದ್ರೂ ಬಡವರು ಬಂದ್ಬಿಟ್ರೆ ನನಗೆ ತಿನ್ನಕ್ಕಿಲ್ಲ ಕೊಡ್ತೀರಾ ಅಂದ್ರೆ ಕೊಡ್ತೀರಾ?
ಕೊಡ್ತೇವೆ, ಹಂಗೇನಿಲ್ಲ.
ನಮಗೂ ಕೊಡ್ತೀರಾ? ನಮಗೂ ಫ್ರೀಯಾಗಿ ಕೊಡ್ತೀರಾ?
ಬರ್ರಿ, ಕೊಡ್ತೀವಿ.
ಇದೇ ದೊಡ್ಡ ಗುಣ ನಿಜವಾಗ್ಲು. ನೋಡಿ, ಈ ತರ ಒಂದು ವ್ಯವಸ್ಥೆ ಸಿಗೋದು ಚಿಕ್ಕ ಹೋಟೆಲ್ ಅಲ್ಲಿ ಮಾತ್ರ, ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ ಈ ತರ ಇರಲ್ಲ. ಅವ್ರು ಹೇಳಿದ್ರು ಬಡತನದಲ್ಲಿ ಯಾರೇ ಬಂದ್ರು ಕೂಡ ಅವ್ರು ಫ್ರೀಯಾಗಿ ಕೊಡ್ತೇವೆ ಅಂದ್ಬಿಟ್ಟು. ಇದಕ್ಕಿಂತ ಖುಷಿ ಪಡುವಂತ ವಿಷಯ ಇನ್ನೇನ್ ಬೇಕು? Okay, thank you so much sir. ನೋಡಲ್ಲ ಖಾರ ಮಂಡಕ್ಕಿ ಹೋಟೆಲ್ ನಾವು ಆಲ್ಮೋಸ್ಟ್ PUC ಇದ್ದಾಗ, ಡಿಗ್ರಿ ಇದ್ದಾಗ ಇಲ್ಲೇ ಬಂದು ಖಾರ ಮಂಡಕ್ಕಿ ತಿನ್ಕೊಂಡು ಹೋಗ್ತೀವಿ. 10-20 ರೂಪಾಯಿ ಕೊಟ್ಬಿಟ್ಟು. ನಮ್ಗೆ egg rice ತಿನ್ನಕ್ ದುಡ್ಡು ಇಲ್ದಾಗ ಇಲ್ಲಿ ಖಾರ ಮಂಡಕ್ಕಿ ತಿನ್ಕೊಂಡು ಹೋಗ್ತಿದ್ವಿ. ಈಗ ಮತ್ತೆ ಒಂದು ಹೊಸ egg rice ಅಂಗಡಿಗೆ ಬಂದಿದ್ವಿ. ಅಂಗಡಿ ಹೆಸರು ಏನ್ ಸರ್? ಅಂಗಡಿ ಹೆಸರು ಇಟ್ಟಿಲ್ಲ? ಇಲ್ಲ. ಓಕೆ, ಅಂಗಡಿ ಹೆಸರು ಇಟ್ಟಿಲ್ಲ ಅಂತೆ. ಸರ್ ನಿಮ್ಮ ಹೆಸರು?
ಇಲಿಯಾಸ್ ಅಂತ. ಇಲಿಯಾಸ್.
ಇಲಿಯಾಸ್ ಅಂದ್ಬಿಟ್ಟು. ಎಷ್ಟು ವರ್ಷ ಆಯ್ತು ಸರ್ ಈ ಅಂಗಡಿ ಇಟ್ಟು?
ನಾವು 10 ವರ್ಷ ಆಯ್ತು.
10 ವರ್ಷ ಆಯ್ತು ಅಂಗಡಿ ಇಟ್ಟು, ಬಟ್ ಅಂಗಡಿ ಹೆಸರೇ ಇಟ್ಟಿಲ್ಲ. ಏನೋ ಅಂಗಡಿ ಹೆಸರು ಯಾಕೆ ಯೂಸ್ ಮಾಡಿಲ್ಲ ನೀವು?
ಹೌದಾ? ಏನಿತ್ತು ಅಂಗಡಿ ಹೆಸರು?
AS egg rice ಅಂತ. AS.
KS egg rice centre ಅಂತ ಇತ್ತಂತೆ. ಬಟ್ ಏನ್ ಮಾಡೋದು, ಸ್ಟಿಕ್ಕರ್ ಎಲ್ಲ ಕಿತ್ತಾಕಿದ್ದಾರೆ. ಅಂಗಡಿ ಹೆಸರಿದೆ, 10 ವರ್ಷದಿಂದ ಮಾಡ್ಕೊಂಡಿದ್ದಾರೆ. ಎಷ್ಟು ವ್ಯಾಪಾರ ಆಗುತ್ತೆ ಸರ್ ಡೈಲಿ ನಿಮಗೆ?
3,000ರಿಂದ 4,000 ಆಗುತ್ತೆ.
ಎಲ್ಲ ಖರ್ಚೆಲ್ಲ ಎಷ್ಟು ಉಳಿಯುತ್ತೆ?
1,000.
1000 ಉಳಿಯುತ್ತೆ. ಏನೇನ್ ಸಿಗುತ್ತೆ ಸರ್ ಇಲ್ಲಿ ಊಟಕ್ಕೆ?
Egg rice, kebab, boiled egg, omelette, egg masala, chapati ಎಲ್ಲ ಸಿಗುತ್ತೆ.
ಎಗ್ ರೈಸ್ಗೆ ಏನ್ ರೇಟ್ ಮಾಡ್ತೀರಾ ಸರ್ ಅಲ್ಲಿ?
ಎಗ್ ರೈಸಿಗೆ 35 ರೂಪಾಯಿ ಪರ್ ಪ್ಲೇಟ್.
ಎಷ್ಟು ರೇಟ್ ಮಾಡ್ತೀರಾ? ಜಸ್ಟ್ 35 ರೂಪಾಯಿ ಒಂದು ಪ್ಲೇಟ್ ಮಾಡ್ತಾರೆ. ಹೇಳಿಲ್ವಾ, ಬಡವರ ಬಂದು egg rice ಕಡಿಮೆ ರೇಟಿಗೆ ಜಾಸ್ತಿ ಸಿಗುತ್ತೆ. ಅದಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ. ಸ್ಟೂಡೆಂಟ್ಸ್, ಹಳ್ಳಿ ಜನ ಆಗಿರ್ಬೋದು. harapanahalli ಅಲ್ವಾ, ಆಲ್ಮೋಸ್ಟ್ ಇಲ್ಲಿ ಹಳ್ಳಿ ಹುಡುಗರೇ ಬರೋದಿಲ್ಲಿ. ಸರ್, ಯಾರಾದ್ರೂ ಬಡವರು ಬಂದ್ಬಿಟ್ಟು ಹೊಟ್ಟೆ ಹಸುವಾಗಿದೆ, ಒಂದ್ ಸ್ವಲ್ಪ ಊಟ ಕೊಡ್ತೀರಾ ಅಂದ್ರೆ ಕೊಡ್ತೀರಾ ಅವ್ರಿಗೆ?
ಭಾಳ ಜನರಿಗೆ ಊಟಕ್ಕೂ ಕೊಟ್ಟಿದ್ದೇವೆ, ಬಸ್ ಚಾರ್ಜಿಗೆ ನಾವೇ ಬಸ್ಸಲ್ಲಿ ಕೂರಿಸಿ ಟಿಕೆಟ್ ತೆಗ್ಸಿ ಕಳಿಸಿದ್ದೀವಿ.
ವಾವ್, ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ ಸರ್. ನಾನು ಅಷ್ಟು ಕೇಳಿದ್ದು ಊಟದ ಮಾತ್ರ ಅವರು ಬಸ್ ಚಾರ್ಜ್ಗೆ ಖರ್ಚು ದುಡ್ಡೆಲ್ಲ ಕಟ್ ಕಳ್ಸಿದಾರೆ ಅಂದ್ರೆ ಇದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಮ harapanahalli ತಾಲೂಕಲ್ಲಿ ಎಂತೆಂತ ಒಳ್ಳೆ ಮನುಷ್ಯರಿದ್ದಾರೆ. Because ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ ಯಾರು ಕೂಡ ಈ ತರ ಅನುಕೂಲತೆ ಮಾಡ್ಕೊಡಲ್ಲ. ಚಿಕ್ಕ ಚಿಕ್ಕ ಹೋಟೆಲ್ಗಳಲ್ಲಿ ಜೀವನ ನಡೆಸ್ತಾ ಇದಾರೆ. Because ಇವ್ರಿಗೆ ಕಷ್ಟ ಏನಂತ ಗೊತ್ತಿರುತ್ತೆ ಅಲ್ವಾ ಬ್ರೋ? ಕಷ್ಟ ಏನಂತ ಗೊತ್ತಿರುತ್ತೆ, ಎಲ್ಲ ಅನುಭವಿಸೇ ಬಂದಿರ್ತೀರಾ. ಯಾರೇ ಆಗ್ಲಿ ಕಷ್ಟ ಅನುಭವಿಸಿದ್ಮೇಲೆ ಇನ್ನೊಬ್ರ ಕಷ್ಟ ಏನಂತ ಗೊತ್ತಾಗುತ್ತೆ, ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. Thank you so much sir. ನೋಡಿದ್ರಲ್ವಾ egg rice ಅಂಗಡಿ ಮತ್ತೊಂದು. ಇದೇ ಲೈನ್ ಅಲ್ಲಿ ಸಾಕಷ್ಟು egg rice ಅಂಗಡಿಗಳು, ಬಿರಿಯಾನಿ ಹೋಟೆಲ್ಗಳಿವೆ. ಇಲ್ಲಿ ಮಿಲನ egg rice ಸೆಂಟರ್ ಅಂತ ಇದೆ, ಅದು ಕ್ಲೋಸ್ ಆಗ್ಬಿಟ್ಟಿದೆ. ಇಲ್ಲೂ ಕೂಡ ಆಲ್ಮೋಸ್ಟ್ ಬಿರಿಯಾನಿ ತಿನ್ನಕ್ ನಾವ್ ಇಲ್ಲೇ ಬರ್ತಿದ್ವಿ, ಇಲ್ಲೇ ಬಂದು ಬಿರಿಯಾನಿ ತಿಂತಾ ಇದ್ವಿ. ಕ್ಲೋಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಮುಂದೆ egg rice ಅಂಗಡಿಗಳು ತುಂಬಾ ಇವೆ, ಬನ್ನಿ ನೋಡ್ಕೊಂತ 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 ಪರಿಚಯ ಮಾಡ್ಬಿಡ್ತೀನಿ ನಿಮ್ಗೆ. ಏನಪ್ಪ ಇವನು ಬರೀ egg rice ಅಂಗಡಿ ತೋರಿಸ್ತಾನ ಅನ್ಕೊಂಡಿರಲ್ವಾ? ನಾನು ನಿನ್ನೆ ಹೇಳಿಲ್ವಾ, harapanahalli egg rice ಅಂದ್ರೆ ಫೇಮಸ್ಸು. harapanahalli ಸ್ವಲ್ಪ ಫೇಮಸ್ ಆಗಿರುತ್ತೆ egg rice ಇಂದ. ನೋಡಿ, ಇಲ್ಲಿ egg rice ಅಂಗಡಿಗಳು ಕ್ಲೋಸ್ ಆಗ್ಬಿಟ್ಟಿದೆ. ಇಷ್ಟೊತ್ತವರೆಗೂ ನೋಡಿದ್ರಲ್ಲ ಬೀದಿಯಲ್ಲಿ ಅಂದ್ರೆ Street food ಬಗ್ಗೆ ಎಲ್ಲ ಹೇಳಿದ್ನಲ್ವಾ. ಇದು ಆಕ್ಚುಲಿ ಅವರವ್ರ ಜೀವನ ನಡೆಸ್ಕೊಳ್ಳೋಕೋಸ್ಕರ ಚಿಕ್ಕ ಚಿಕ್ಕ ಅಂಗಡಿ ಹಾಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಮನಸ್ಸಿಂದ ಜೀವನ ಮಾಡ್ತಾ ಇದ್ದಾರೆ. ಹಾಗೆ ದೊಡ್ಡ ದೊಡ್ಡ ಹೋಟ್ಲು ಕೂಡ ಇದಾವೆ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ಇಷ್ಟೊಂದು ಫೆಸಿಲಿಟೀಸ್ ಆಗಿರ್ಬೋದು, ಕೇರ್ ಆಗ್ಲಿ ಮಾಡೋದಿಲ್ಲ. ನನಗಂತೂ ಈ Street food ತುಂಬಾ ಇಷ್ಟ ಹರಪನಹಳ್ಳಿಲಿ. egg rice ಅಂದ್ರೆ ಹರಪನಹಳ್ಳಿ ಫೇಮಸ್ ಅಂತ ಹೇಳಿಲ್ವಾ. ಓಕೆ, ನಮ್ದು ಮುಂದಿನ ವಿಡಿಯೋ ಯಾವ್ದಂದ್ರೆ ಇಲ್ಲಿ ಫುಡ್ ಬಗ್ಗೆನೇ ಹೇಳ್ತೀನಿ. 1 ರೂಪಾಯಿ ಹೋಟೆಲ್ ಅಂತ ಇದೆ, ಅಂದ್ರೆ 1 ರೂಪಾಯಿ ಮಿರ್ಚಿ, 1 ರೂಪಾಯಿಗೆಲ್ಲ ಮಿರ್ಚಿ ಕೊಡ್ತಾರೆ. ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ. ಹಾಗೆ ಮುಂದಿನ ವಿಡಿಯೋಸ್ ಹಂಗೆ ನೋಡ್ತಾ ಇರ್ಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Mr allrounder17 YouTube channel. ಮತ್ತೆ ಮುಂದಿನ ವಿಡಿಯೋದಲ್ಲಿ 1 ರೂಪಾಯಿ ಮಿರ್ಚಿ ಹೋಟೆಲ್ ವಿಡಿಯೋ ಮಾಡ್ತಾ ಸಿಗ್ತೀನಿ. ಧನ್ಯವಾದಗಳು.